ಅಷ್ಟೇ. ಪ್ಲೀಸ್ ಬನ್ನಿ. ಒಳ್ಳೆ ಮನಸ್ಸು ಒಳ್ಳೆ ಕೈಯಿಂದ ಮಾಡ್ಕೊಡಿ ಸರ್, ಫಸ್ಟ್ ಕ್ಲಾಸ್ ಆಗತ್ತೆ ಪಿಕ್ಚರು. ಮನ ಮೋಕ್ಷ ಕ್ಯಾಪ್ಚರ್ ಮಾಡು.
ಬನ್ನಿ ಬನ್ನಿ ಗುರುಗಳೇ, ನೀವು ಬನ್ನಿ.
ನಾವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡು
ಸರ್ ಸರ್ ಮಾಡಿ ಮಾಡಿ ಮಾಡಿ.
ಏ ಮಾಡಿ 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 ಗುರುಗಳೇ.
ಕೆಲಸಕ್ಕೆ ಯಾವುದು ಮೋಸ ಮಾಡಲ್ಲ ಗುರು. ಕಾಯಕವೇ ಕೈಲಾಸ.
ಎಸ್, ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಳ್ತೀವಿ. ಸರ್ ಒಂದು ಸರ್ ಒಂದು ವಿಶ್ ಮಾಡಿಬಿಡಿ ಬಸ್ಸು ಸರ್.
ಅಣ್ಣ ಆಯ್ತಣ್ಣ, ಒಂದು ವಿಡಿಯೋ ಎಲ್ಲ ರೆಡ್ ಲೈಟ್ ಗಳಿದೆ ಅಣ್ಣ. ಸ್ವಲ್ಪ ಕ್ಲೋಸ್ ಬನ್ನಿ.
ಕೇಳಿದ್ದೀನಿ ಮಂಡೇ ಬೆಳಗ್ಗೆ.
ಮುಂದಿನ ತಿಂಗಳು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಕಾಲ ಕಾಲಾಪತ್ಥರ್ ಚಲನಚಿತ್ರ ನಿರ್ಮಾ ಬಿಡುಗಡೆ ಮಾಡ್ತಾಯಿದ್ದೀವಿ. ಹಾಗಾಗಿ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊತಿದ್ದೀನಿ.
ಎಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಮಸ್ಕರಿಸುತ್ತಾ, ಎಲ್ಲ ಪತ್ರಕರ್ತರು ನಮಸ್ಕರಿಸುತ್ತಾ, ಕಾಲಾಪತ್ಥರ್ ಸಿನಿಮಾ ನೆಕ್ಸ್ಟ್ ಮಂತ್ ಹದಿಮೂರನೇ ತಾರೀಕು ರಿಲೀಸ್ ಡೇಟ್ ಇವತ್ತು ಅನೌನ್ಸ್ ಮಾಡಿದ್ದೀವಿ. ನಿಮ್ಮ ಸಹಕಾರ ಪ್ರೋತ್ಸಾಹ ಖಂಡಿತ ನಮ್ಮ ನಮ್ಮ ಸಿನಿಮಾದ ಮೇಲೆ ಇರಲಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಮಿಕ್ಕಿದ್ನ ನಮ್ಮ ಡೈರೆಕ್ಟರ್ ಸರ್ ವಿಕ್ಕಿ ಸರ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾಗೂ ನೀವು ಬಂದು ಈ ಥರ ಪ್ರೋತ್ಸಾಹ ಕೊಡ್ತೀರಾ. ಸೊ ನಾನು ನಾನು ಮತ್ತು ನಮ್ಮ ಕನ್ನಡ ಚಿತ್ರರಂಗ ನಿಮ್ಮೆಲ್ಲರಿಗೂ ಚಿರಋಣಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾಲಾಪತ್ಥರ್ ಸಿನಿಮಾ ಇದೇ ಹದಿಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಮತ್ತೊಮ್ಮೆ ನೀವು ಹೀಗೆ ನಮಗೆ ಪ್ರೋತ್ಸಾಹ ಕೊಡ್ತಾನೆ ಇರಿ ಅಂತ ನಾನು ಕೇಳ್ಕೊತೀನಿ. ವಿಕ್ಕಿ ಅವರು ಡೈರೆಕ್ಟ್ ಮಾಡಿದ್ದಾರೆ, ಆ್ಯಕ್ಟ್ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ಈಗ ತಾನೇ ಒಂದು ಸ್ವಲ್ಪ ತೋರಿಸಿದ್ರು. ನಾವು ಇವಾಗ ಯಾರಿಗೂ ತೋರಿಸ್ತಾ ಇಲ್ಲ, ಆದರೆ ನನಗೆ ಅವರು ಒಂದು ಬಿಟ್ಟನ್ನ ತೋರಿಸಿದ್ರು ಆ್ಯಂಡ್ ಭಾಳ ಇಷ್ಟ ಆಯಿತು ನನಗೆ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ನಮ್ಮ ಟ್ರೇಲರ್ ಕಟ್ಟು ಇನ್ನೂ ಕಲರಿಂಗ್ ಎಲ್ಲ ಏನೂ ಮುಗ್ದಿಲ್ಲ. ಅಂದರೆ ಒಂದು ರಫ್ ಕಟ್ನ ಅವ್ರು ನನಗೆ ತೋರಿಸಿದ್ರು ಈ ಥರ ಬರುತ್ತೆ ಅಂತ. ಆ, ಎಷ್ಟೋ ದಿವಸ ಆಗಿತ್ತು ನಾನು ಕಾಲಾಪತ್ತರ್ದು ಬಿಟ್ಸ್ ನೋಡಿ. ಸೊ ಮತ್ತೊಮ್ಮೆ ಆ ಒಂದು ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಯ್ತು. ಆ್ಯಂಡ್ ನಿಜವಾಗ್ಲೂ ಆ ಆ ಶೂಟಿಂಗು ಮತ್ತು ನಾವಲ್ಲೂ ಬಿಜಾಪುರ್ನಲ್ಲಿ ಹೋಗಿ ಶೂಟ್ ಮಾಡಿದ್ದೆಲ್ಲ ನನಗೆ ನೆನಪಾಯಿತು. ಮಿಸ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಅದನ್ನು ನಾನು ತೆರೆಯಲ್ಲಿ ನಾನು ಕಾಣ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿನ್ನೆ ನಿನ್ನೆ ಒಂದು ಪಿಕ್ಚರ್ ರಿಲೀಸ್ ಆಯಿತು, ಇವತ್ತೊಂದು ಅನೌನ್ಸ್ಮೆಂಟು.
ಹೌದು.
ಆ ಸಿನಿಮಾದ ಪಾತ್ರ ಈ ಸಿನಿಮಾದ ಪಾತ್ರ ಹೇಗಿತ್ತು ನಿಮಗೆ?
ಅಯ್ಯಯ್ಯೋ, ಆ ಸಿನಿಮಾಕ್ಕೂ ಈ ಸಿನಿಮಾಗೂ ಕನೆಕ್ಷನ್ನೇ ಇಲ್ಲ. ಒಂದು ಕನೆಕ್ಷನ್ ಇದೆ, ಅದು ಏನಂತ ಹೇಳ್ತೀನಿ. ಅದರಲ್ಲಿ ವೈಟ್ ಪೌಡರು, ಇದರಲ್ಲಿ ಬ್ರೌನ್ ಪೌಡರು. ಯಾಕಂದರೆ ಅಲ್ಲಿ ನಾವು ಮಣ್ಣಲ್ಲಿ <laughs> ಕೆಲಸ ಮಾಡಿದ್ದು, ಡಸ್ಟಲ್ಲಿ.
ಜಸ್ಟ್ ಅಲ್ಲಿ.
ಸೊ ನಡಿಬೇಕಂದ್ರೆ ಎಲ್ಲ, ಅಂದರೆ ಎಲ್ಲ ನಾವು ಬ್ರೀ ಬ್ರೀದಿಂಗೇ ಮಣ್ಣು, <laughs> ಮರಳು. ಸೊ ಅದು ಒಂದು ಕನೆಕ್ಟ್, ಚಿಕ್ಕ ಜೋಕ್ ಮಾಡಿದೆ. ಬಟ್ ಖುಷಿ ಆಗಿತ್ತು ನನಗೆ ದಟ್ ನಿನ್ನೆ ಒಂದು ರಿಲೀಸ್ ಆಗಿದೆ, ಇವತ್ತು ಒಂದು ಅನೌನ್ಸ್ಮೆಂಟ್ ಇದೆ. ಇದೇ ಥರ ನಡೀತಾ ಹೋಗಲಿ, ಎಲ್ರಿಗೂ ಒಳ್ಳೆಯದಾಗಲಿ.
ನಿಮ್ಮ ಪಾತ್ರದ ಬಗ್ಗೆ ಯಾವ ರೀತಿ ಇದೆ ನಿಮ್ಮ ಪಾತ್ರ ಎಲ್ಲ?
ಇಲ್ಲಿ ನನ್ನ ಪಾತ್ರದ ಹೆಸರು ಗಂಗಾ ಅಂತ. ನಾ ಜಾಸ್ತಿ ಹೇಳಂಗಿಲ್ಲ ಅಂತ ವಿಕ್ಕಿ ಅವ್ರು ನನಗೆ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ.
ಇಲ್ಲ, ಎಲ್ಲ ಡೈರೆಕ್ಟರ್ ಹಂಗೆ ಹೇಳ್ತಾರೆ.
ಆ ಕಡೆ ನೋ ಆ ಕಡೆ ನೋಡ್ಬೇಡಿ, ಈ ಕಡೆ ಮಾತಾಡಿ.
ಎಲ್ಲ ಡೈರೆಕ್ಟ್ರು ಹೇಳ್ತಾರೆ, ಆದರೆ ವಿಕ್ಕಿ ಅವ್ರು ಸ್ವಲ್ಪ ಸ್ಟ್ರಿಕ್ಟಾಗಿ ಹೇಳ್ಬಿಡ್ತಾರೆ. ಅದಕ್ಕೆ ನಾನು ಏನು ಬಿಟ್ಕೊಡೋಕ್ಕಾಗಲ್ಲ. ಆದರೂ ಹೇಳ್ತೀನಿ, ನಾನು ಟೀಚರ್ ಪಾತ್ರ ಮಾಡ್ತಾ ಇರೋದು ಇದು ಸಿನಿಮಾದಲ್ಲಿ. ಸೊ ನನಗೊಂದು ಹೊಸ ಅನುಭವ, ಆ ಥರ ನಾನು ಮಾಡಿಲ್ಲ. ಕಲ್ತಿರೋದುಂಟು, ಹೇಳ್ಕೊಟ್ಟಿರೋದುಂಟಿಲ್ಲ. ಸೊ ಹೊಸ ಅನುಭವ ನನಗೆ, ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನಮ್ಮ ಪ್ರೊಡ್ಯೂಸರ್ ಸುರೇಶ್ ಸರ್ ಹಾಗೂ ನಾಗರಾಜ್ ಸರ್ ಕೂಡ ನಮಗೆ ಸೆಟ್ನಲ್ಲಿ ಯಾವುದೇ ಥರದ ಒಂದು ಕಷ್ಟ ಇದು ಅಂತ ನೋಡಬೇಕಾಗೇ ಇಲ್ಲ, ಯಾವತ್ತೂ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ನನಗೆ ಕಾಲಾಪತ್ತರ್ ಸಿನಿಮಾಲಿ ಕೆಲಸ ಮಾಡಿ ಒಂದು ಅದೃಷ್ಟ ಅಂತ ನಾನು ಅಂದ್ಕೊತೀನಿ. ಒನ್ಸ್ ಅಗೇನ್ ನಮಗೆ ಆಲ್ the best ಹೇಳ್ತೀನಿ. Thank you.
Throughout ಥ್ರೂಔಟ್ ಸಿನಿಮಾ ಇದೇ ಕಾಸ್ಟ್ಯೂಮ್, ಈ ಥರ ಕಾಸ್ಟ್ಯೂಮ್ ಇರುತ್ತೆ ಬರೀ ಸಾಂಗ್ಗೆ ಅಲ್ಲಲ್ಲ, ಅಲ್ಲಿ ಪೋಸ್ಟರ್.
ಇನ್ನೇನಾದ್ರು ಇದೆಯಾ? ಈ ಥರನಾ? ಈ ಥರ ಅಂತೂ ಇಲ್ವೇ ಇಲ್ಲ.
ಆ ಥರನೇ ಇರೋದು.
ಹಾಂ, ಈ ಥರ ಅಂದರೆ ಅವ್ರು ನನ್ ನಾನು ಹಾಕೊಂಡಿರೋದು ಈಗ.
ಹಾಂ ಹಾಂ ನಿಮಗೆ ಹೇಳ್ತಾ ಇರೋದು.
ಇಲ್ಲ ಇಲ್ಲ, ಸಿನಿಮಾ ಅಲ್ಲಿ ಥ್ರೂ ಔಟ್ ಸಿನಿಮಾ ಅದೇ ಒಂದು ಲುಕ್ಕಲ್ಲಿರುತ್ತೆ.
ಇಲ್ಲ ಇಲ್ಲ, ಅದು ಪೋಸ್ಟಲ್ಲಿ
ಆ್ಯಂಡ್ ಗ್ಲ್ಯಾಮ್ ಗ್ಲೀಮ್ ಅಂತ ಏನೂ ಬರೋದಿಲ್ಲ.
ಹ್ಮ್.
ಸೊ that's new ಅಲ್ವಾ ನನಗೆ. ಪ್ರೇಕ್ಷಕರು ಅದನ್ನು ಒಪ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಅವ್ರಿಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಡೈರೆಕ್ಟರ್ ಜೊತೆ ಕೆಲಸ ಮಾಡಿದ್ದು.
ಸೂಪರ್ ಆಗಿತ್ತು. ವಿಕ್ಕಿ ಅವ್ರು ಹೇಗೆ ಅಂದರೆ ಇಪ್ಪತ್ತು ಸಲ ಮಾಡಿಸಿದ್ರು ಪರವಾಗಿಲ್ಲ ನೀವು ಮಾಡ್ಬೋದು ಅಂತ ಮಾಡಿಸ್ತಾ ಇರ್ತಾರೆ. ಸೊ ಆ ಒಂದು ಕ್ವಾಲಿಟಿ ನಂಗೆ ಅವರಲ್ಲಿ ಇಷ್ಟ. ಯಾಕಂದರೆ ಪರ್ಫೆಕ್ಷನ್ ಹುಡುಕ್ತಾರೆ ಅವ್ರು ಯಾವಾಗಲೂ ಒಂದು ಶಾರ್ಟಲ್ಲಿ. ಆ್ಯಂಡ್ ಆ ಟೈಮ್ನಲ್ಲಿ ನನಗೆ ಬೇಜಾರಾಗಿದ್ರು, ಮತ್ತೆ ನಾನು ಆ ಶಾರ್ಟ್ ನೋಡಿದಾಗ ನನಗನ್ನಿಸ್ತು ಅವ್ರಿಗೆ ಬಹುಶಃ ಇದೇ ವಿಷಯಕ್ಕೆ ನನಗೆ ಹೇಳಿದರು ಅದನ್ನು ಅಂತ. ಯಾಕಂದರೆ ನಮ್ಮ ಬೆಸ್ಟ್ ನಾವು ಮಾಡಬೇಕು ಅಂತ ಅವ್ರಿಗೆ ಆಸೆ, ಆ್ಯಂಡ್ ಕೊನೆಗೆ ನಮ್ಮ ಸಿನಿಮಾ ಗೆಲ್ಲಬೇಕು ಅಂತ ಅವ್ರಿಗೆ ಆಸೆ. ಸೊ ಅದು ನಾನು ಅಲ್ಲಿ ಅವರಿಂದ ಕಲಿತೆ ಅಂತ ಹೇಳ್ಬೋದು.
ಈ ಟೀಚರಿಂದ ನಮ್ಮ ಹೀರೋಗೆ ಏನಾದ್ರು ಟೀಚಿಂಗ್ ಆಗುತ್ತಾ?
ಪ್ರಯತ್ನ ಅಂತೂ ಇರುತ್ತೆ, ಅವ್ರು ಕಲ್ತ್ಕೊಂತಾರ ಅಂತ ನೀವು ಸಿನಿಮಾದಲ್ಲಿ ನೋಡಬೇಕು.
ಆದರೂ ಧನ್ಯವಾದಗಳು.
ಎಲ್ಲ ನೀವೇ ಮಾತಾಡೋದು.
ಎಲ್ಲ
ಎಲ್ಲ ನೀವೇ.
ಎಲ್ಲರಿಗೂ ನಮಸ್ಕಾರ. ನಾನು ಸಿನಿಮಾ ಡೈರೆಕ್ಟರ್ ಆಗಬೇಕು ಅಂತ ಸಿನಿಮಾಗೆ ಬಂದು ಸೇರಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಇವತ್ತಿಗೆ ಹದಿನೈದು ವರ್ಷ ಆಯಿತು ಸಿನಿಮಾಗೆ ಬಂದು. ನಾನು ಇಡ್ಲಿ ವಡೆ ತಿನ್ನಕ್ಕೆ ಶುರು ಮಾಡಿ ಸಿನಿಮಾದಲ್ಲಿ ಹದಿನೈದು ವರ್ಷ ಆಯಿತು.
ಇಲ್ಲಿ ಇಡ್ಲಿ ವಡೆ ತಿಂದವ್ರು ಯಾರು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾರೆ.
ಆಮೇಲೆ ಇನ್ನೊಂದು ಏನಂದರೆ, ಸೂರಿ ಸರ್ ನನ್ನ ಹೀರೋ ಮಾಡಿ ಫಸ್ಟು ಪ್ರೆಸ್ ಮೀಟ್ ಮಾಡಿದ ಜಾಗ ಇದು. ನನ್ನ ಹೀರೋ ಮಾಡಿದ ಕೆಂಡ ಸಂಪಿಗೆ ಚಿತ್ರಕ್ಕೆ ನೆಕ್ಸ್ಟ್ ಮಂತ್ಗೆ ಒಂಬತ್ತು ವರ್ಷ ಆಗ್ತಾಯಿದೆ. ಅದೊಂದು ಖುಷಿ ವಿಷಯ. ಅದೇ ತಿಂಗಳಲ್ಲಿ ನಾನು ಡೈರೆಕ್ಷನ್ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಾಯಿದೆ, ಅದು ತುಂಬ ಖುಷಿಯಾದಂಥ ವಿಷಯ. ಇನ್ನೊಂದು ಏನಕ್ಕೆ ಪತ್ರಕರ್ತರ ಕೈಯಲ್ಲೇ ನಾನು ರಿಲೀಸ್ ಮಾಡಿಸ್ಬೇಕಂದ್ರೆ, ಹದಿನೈದು ವರ್ಷದಿಂದ ನನ್ನ ಸರಿ ತಪ್ಪುಗಳನ್ನೆಲ್ಲ ನೋಡಿ ನನ್ನ ತಿದ್ದಿ, ನನ್ನ ಯಾವತ್ತೂ ಯಾವ ಮೀಡಿಯಾದವರು ಇವನು ಸಿನಿಮಾ ನಟ, ಇವನು ಡೈರೆಕ್ಷನ್ ಎಲ್ಲ ನನ್ನ ಫ್ರೆಂಡ್ ಥರ ನೋಡ್ತಾರೆ. ಏನೋ ಅಳುಕಿಲ್ಲದೆ ಏನಿಲ್ಲದೆ ಓಪನ್ ಆಗಿ ನನ್ನ ಜೊತೆ ಮಾತಾಡ್ತಾರೆ. ಆ ಬಾಂಡಿಂಗು ನಾನು ಚೆನ್ನಾಗಾಗಲಿ ಅಂತ ಹೇಳುವಂಥ ನಿಮ್ದೊಂದು ಒಳ್ಳೆ ಮನಸ್ಸಿತ್ತಲ್ಲ, ಅದಕ್ಕೆ ಎಲ್ಲರೂ ಪತ್ರಕರ್ತರ ಹತ್ರನೇ ನನ್ನ ಸಿನಿಮಾ ರಿಲೀಸ್ ಡೇಟ್ನ ರಿಲೀಸ್ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಮಾಡಿಸ್ದೆ. ಎಲ್ಲರೂ ಬಂದು ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಇದೇ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹದಿಮೂರು, ಹದಿನಾಲ್ಕು, ಹದಿನೈದು ಮಂಡೇ ಈದ್ ಮಿಲಾದ್ ರಜಾ ಇದೆ. ನಮ್ಮ ಕಂಟಿನ್ಯೂಸ್ ಒಂದು ಫೋರ್ ಡೇಸು ಹಾಲಿಡೇ ಸಿಗುತ್ತೆ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ.
ಕಾಲಾಪತ್ಥರ್ ಏನು ಏನು ಹೇಳಕ್ ಹೊರಟಿದ್ದೀರಿ? ಯಾಕಂದರೆ ಕಾಲಾಪತ್ಥರಲ್ಲಿ ಒಬ್ಬ ರೌಡಿ ಹೆಸರು ಕೂಡ ಇದೆ ಮತ್ತು ಬೇರೆ ಬೇರೆ ಅರ್ಥಗಳಿದ್ದಾವೆ. ಏನು ಇದು ಮೀನಿಂಗ್?
ಸರ್, ಕಾಲಾಪತ್ಥರ್ ಅಂದರೆ ಇದು ಯಾವುದೋ ರೌಡಿಗೆ ಸಂಬಂಧಪಟ್ಟಿದ್ದಲ್ಲ. ಈ ಕತೆ ಬರೆದಿದ್ದು ಸತ್ಯಪ್ರಕಾಶು, ಅದನ್ನು ನಾವು ಸ್ಕ್ರೀನ್ ಪ್ಲೇ ಮಾಡಿ ಮಾಡಿರೋದು. ಇದೊಂದು ಕಲ್ಲು ಇದೆಯಲ್ಲ, ಕಪ್ಪು ಕಲ್ಲು, ಕಪ್ಪು ಕಲ್ಲಿನ ಕಥೆನೇ ಕಾಲಾಪತ್ಥರ್.
ಭಾಳ ಚೆನ್ನಾಗಿ ಹೇಳಿದ್ರಿ.
ಮೈನಿಂಗ್ ಎಲ್ಲ ಮೈನಿಂಗಾ?
ಇಲ್ಲ ಇಲ್ಲ, ಮೈನಿಂಗ್ ಏನಿಲ್ಲ ಸರ್. ಇದೊಂದು science fiction, illusion plus action drama ಎಲ್ಲ ಇರುತ್ತೆ. ಒಂದು ಹೊಸ ಥರದ ಪ್ರಯತ್ನ, ನನಗಂತೂ ತುಂಬ ಹೊಸ ಪ್ರಯತ್ನ. ಈಗ ಸದ್ಯ ನೋಡಿರೋರೆಲ್ಲರೂ ಹೊಸ ಪ್ರಯತ್ನ ತುಂಬ ಚೆನ್ನಾಗಾಗಿದೆ, ಚೆನ್ನಾಗಾಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಆ ಭರವಸೆನ ಹೆಚ್ಚುಗೊಳಿಸ್ಬೇಕಂದ್ರೆ ನೀವು ನಮಗೆ ಸಪೋರ್ಟ್ ಮಾಡ್ಬೇಕಂತ.
ಬಿಜಾಪುರ ಬ್ಯಾಕ್ಡ್ರಾಪೇ ಯಾಕೆ?
ಸರ್, ನಾನು ಬಿಜಾಪುರ ಬ್ಯಾಕ್ ಡ್ರಾಪಲ್ಲಿ ಶೂಟ್ ಮಾಡಿದ್ದೀನಿ. ಬಟ್ ಬಿಜಾಪುರ ಭಾಷೆ ನಾರ್ತ್ ಕರ್ನಾಟಕ ಭಾಷೆ ಅಂತಿಲ್ಲ, ಜನರಲ್ ಕನ್ನಡ ಭಾಷೆ ಇರುತ್ತೆ. ನಂದು ಆ ಕತೆಗೆ ಆ ಥರದ್ದೊಂದು ಜಾಗ ಬೇಕಿತ್ತು. ಅದಕ್ಕೆ ಇಲ್ಲಿಂದ ಒಂದು ಆರುನೂರೈವತ್ತು ಕಿಲೋಮೀಟರ್ ಹೋಗಿ ಆ ಜಾಗ ಹುಡ್ಕೋದಕ್ಕೆ ನೀವು ವಿಜುವಲ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಒಂದು five hundred to six hundred kilometre ನಾವು ರಿಸರ್ಚ್ ಮಾಡಿದ್ವು, ನಾವು D O P, direction department ಎಲ್ಲ. ಫೈನಲಿ ಅದು ಸಿಕ್ಕಿದ ಮೇಲೆ ಅದನ್ನು ಸ್ವಲ್ಪ ಆಲ್ಟ್ರ್ ಮಾಡಿ ಇಡೀ ಜಾಗನ, ಆ ಜಾಗ ಬಂದು ಇತಿಹಾಸ ಪೂ- ಪೂರ್ವದಲ್ಲಿ ಆಗಿದ್ದಂಥ ಹಳ್ಳಿ ಅದು. ಅದು ಇನ್ನೊಂದು ನನ್ನ ಸಿನಿಮಾ ರಿಲೀಸ್ ಆಗಿ ಇನ್ನೊಂದು ಆರು ತಿಂಗಳು ಡೆಸ್ಟ್ರಾಯ್ ಆಗುತ್ತೆ ಹಳ್ಳಿ. ನಂದೇ ಕೊನೆ ಸಿನಿಮಾ ಹಳ್ಳಿ ಶೂಟ್ ಮಾಡಿರೋದು.
ಏನಪ್ಪ ಹೆಸರದು?
ಜೈನಾಪುರ್ ಅಂತ, ತುಂಗಭದ್ರಾ ಬ್ಯಾಕ್ ವಾಟ್ರಲ್ಲಿ ಇರೋದು ಅದು. ಅದು ಮುಳುಗಡೆ ಜಾಗ. ಅಂಥ ಜಾಗದಲ್ಲಿ ನಾವು ಶೂಟ್ ಮಾಡಿರೋದು. ಆಲ್ಮಟ್ಟಿ ಆಲ್ಮಟ್ಟಿ ಡ್ಯಾಮ್ ಬ್ಯಾಕ್ ವಾಟರ್ ಹತ್ರ ಇರೋದು. ನಿಜಾಮರು ಆ ಊರನ್ನ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ. ಮತ್ತು ಆ ಊರಲ್ಲಿ ಇದ್ದಂಥ ಜನಗಳಾಗಲಿ, ಅವ್ರ ಸಹಕಾರ ಸಹಕಾರ ಆಗಲಿ, ಆ ಇಡೀ ಊರಲ್ಲಿ ಯಾವುದೋ ಟಾರ್ ರೋಡ್ ಇಲ್ಲ, ಬೇಸಿಕ್ ಫೆಸಿಲಿಟೀಸ್ ಏನೂ ಇಲ್ದಿರೋ ಒಂದು ಊರದು. ಅಲ್ಲಿ ಶೂಟ್ ಮಾಡೋದು ಮತ್ತು ಕಾಶ್ಮೀರ, ರಾಜಸ್ಥಾನ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ನನ್ನ ಕತೆಗೆ ಬೇಕು ಅಂತ ಮಾತ್ರ ಆ ಜಾಗಗಳನ್ನ ಚೂಸ್ ಮಾಡಿದ್ದೀನಿ ಹೊರತು ಆ ಜಾಗದ ಕತೆ ಅಲ್ಲ ಈ ಸಿನಿಮಾ.
ಈ ಡಿಶ್
ಎಷ್ಟು ದಿವಸ ಶೂಟಿಂಗ್ ಮಾಡಿದ್ರಿ ಮತ್ತು ಸ್ವಲ್ಪ ಡಿಲೇ ಆಯಿತು ಅಂತ ಅನಿಸ್ತಾ ಇದೆ.
ಅಂದರೆ ಡಿಲೇ ಅದಕ್ಕೂ ಹೇಳ್ತೀನಿ ಸರ್ ಕಾರಣ. ನಮ್ದು ಆ್ಯಕ್ಚುಲಿ ಈ ವರ್ಷ ಜನವರಿಲಿ ಸೆನ್ಸರ್ ಆಗಿದ್ದು. ಫ್ಲೋ ಅಲ್ಲಿ ತುಂಬ ಸಿನಿಮಾಗಳಿತ್ತು. ನೋಡಬೇಕಾದ್ರೆ ಎಲೆಕ್ಷನ್ ಬಂತು, ಕ್ರಿಕೆಟು, I P ಎಲ್ಲು, ಒಂದಷ್ಟು ಚಿತ್ರರಂಗದಲ್ಲೂ ಏರ್ಪೇರ್ ಎಲ್ಲ ನೋಡ್ತಾ ಇದ್ವಲ್ಲ, ಅದನ್ನೆಲ್ಲ ಡಿಸ್ಕಸ್ ಮಾಡಿ ಮಾಡೋಣ ಅಂತಲೇ. ಇವಾಗ ನೀಟಾಗಿ ಫ್ರೀ ಟೈಮ್ ಇದೆ. ಆಮೇಲೆ ನಮ್ಮ ಭೀಮಾ ಮತ್ತು ಕೃಷ್ಣ ಪ್ರಣಯ ಸಖಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಮ್ಮ ಕನ್ನಡ ಪ್ರೇಕ್ಷಕರು ನಮ್ಮನ್ನು ವಾಪಸ್ ಬಂದು ಕೈ ಹಿಡ್ದಿದ್ದಾರೆ. ಅದರಿಂದ ಇದು ಸರಿಯಾದ ಸಮಯ ಅಂತ ರಿಲೀಸ್ ಮಾಡ್ತಾ ಇದ್ದೀವಿ.
ಈ ಹದಿಮೂರಕ್ಕೆ ಡಿಸ್ಟ್ರಿಬ್ಯೂಷನ್ ಯಾರು ತೊಗೊಂಡಿದ್ದಾರೆ?
ಈ ಸಿನಿಮಾದ ಡಿಸ್ಟ್ರಿಬ್ಯೂಟ್ರು ನಮ್ಮ ಮಾರ್ಟಿನ್ ಚಿತ್ರದ ನಿರ್ಮಾಪಕರಂತ ಉದಯ್ ಮೆಹ್ತಾ ಅವರು, ಅವರ ಯು ಕೆ ಎಂ ಸ್ಟುಡಿಯೋಸಿಂದ ರಿಲೀಸ್ ಮಾಡ್ತಾ ಇದ್ದಾರೆ.
ಏನು ಥಿಯೇಟ್ರ್ ಸೆಟಪ್ ಪ್ಲ್ಯಾನ್ಸ್ ಎಲ್ಲ ಏನು ಅಂದ್ಕೊಂಡಿದ್ದೀರಿ?
ಥಿಯೇಟರ್ ಸೆಟಪ್ಪು ಇವಾಗ ಒಂದು ಹಂಡ್ರೆಡ್ ಪ್ಲಸ್ ಅಂತ ಹೇಳ್ತಾ ಇದ್ದಾರೆ.
ಓಕೆ.
ನೋಡೋಣ, ಟ್ರೈಲರು, ಟೀಸರ್, ಸಾಂಗ್ ಬಂದಮೇಲೆ ಹೆಂಗೆ ಬೇಡಿಕೆ ಬರುತ್ತೆ ಅದ್ರ ಮೇಲೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ.
ಅಂದರೆ ಈಗ ಮಾಲು ಅಥವಾ ಸಿಂಗಲ್ ಥಿಯೇಟ್ರು, ನಿಮ್ಮ ಕಾನ್ಸಂಟ್ರೇಷನ್ ಯಾವ ಕಡೆ ಇರುತ್ತೆ ಅಂತ?
ಇಲ್ಲ ಸರ್, ಇದು ಯೂನಿವರ್ಸಲ್ ಆಗಿ ಎಲ್ಲರಿಗೂ ರೀಚ್ ಆಗೋ ಇದು. ನನ್ನ ಕಂಟೆಂಟ್ ಬಂದು ನೀವು ಕೇಳ್ದಂಗೆ ಎ ಸೆಂಟ್ರ್ ಕಂಟೆಂಟು, ನಡೆಯೋದು ಸಿ ಸೆಂಟ್ರಲ್ಲಿ. ಆ ಥರದ್ರಿಂದ ಇಬ್ಬರು ನೋಡ್ಬೋದು, ಏನು ಸಮಸ್ಯೆ ಇಲ್ಲ.
ಓಕೆ. ಏನಿದೆಯಾ? ಓಕೆ.
ನಮ್ಮ ಕ್ಯಾಮ್ರಾಮನ್ನು ಅವರು ಮಾತಾಡಲ್ವಂತೆ, ಅವ್ರು ವಿಜುವಲ್ ನೋಡಿ ನೀವು ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ, ಧನ್ಯವಾದಗಳು. ಅತಿ ಶೀಘ್ರದಲ್ಲೇ ಇನ್ನೂ ಎರಡು ಸಾಂಗ್ ಇದೆ, plus trailer pre release event ಇದೆ. ಹದಿಮೂರನೇ ತಾರೀಕು ರಿಲೀಸ್ ಆಗಿರೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಮಾಡ್ತೀವಿ. ನಿಮ್ಮ ಸಹಕಾರ ಯಾವಾಗಲೂ ಇರಲಿ. ಎಲ್ಲರೂ ನಮ್ಮ ಚಿತ್ರದ ದಿನಾಂಕವನ್ನು ಬಿಡುಗಡೆ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ಪತ್ರಕರ್ತರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. Thank you.
ಚೆನ್ನಾಗಿ ಆಶೀರ್ವಾದ ಮಾಡಿದ್ದೀರಾ, ಗೋಲ್ಡ್ ಲೈಫ್ ಖುಷಿ ಆಯ್ತು ಭಾಳ.
ನನ್ನೇ ಬ್ಲಾಕ್ ಮಾಡ್ತಾ ಇದೀರಾ?
ಫ್ರೆಂಡ್ ಅಲ್ವಾ, ಬೇಕಲ್ಲ ಅಣ್ಣ.
ನೀವು ನೋಡಿದ್ರ ಪೌಡ್ರು?
ನಾನಾ?
ಗೊತ್ತು ಗೊತ್ತು ನನಗೆ.